ಬಾಗಲಕೋಟ್ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಂದಗಾಂವ್ ಗ್ರಾಮದ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿದ ಬ್ರಿಡ್ಜ್ ನೀರಿನ ಟ್ಯಾಂಕರ್ ಮೂಲಕ ನದಿ ದಾಟುವ ಸಂದರ್ಭದಲ್ಲಿ ಕೆಲಸದ ನಿಮಿತ್ತವಾಗಿ ಆರು ಜನ ಆ ಟ್ರ್ಯಾಕ್ಟರ್ನಲ್ಲಿ ಹೋಗುತ್ತಿರುವ ಸಂದರ್ಭದಲ್ಲಿ ನೀರಿನ ಟ್ಯಾಂಕರ್ ನದಿಗೆ ಉರುಳಿದೆ. ಆರು ಜನರಲ್ಲಿ ಐದು ಜನ ದಡ ಸೇರಿದ್ದಾರೆ, ಒಬ್ಬರು ನೀರು ಪಾಲಾಗಿದ್ದಾರೆ. ಅವರ ಹುಡುಕಾಟ ಸದ್ಯ ನಡೆದಿದೆ. J B T V News twenty four into seven, Mahalingapura.